ಸುಮಾರು ಒಂದು ವರ್ಷದಿಂದ ಕಾರ್ಕಳ ತಾಲೂಕಿನ ಸಾಣೂರು ಗ್ರಾಮದ ಮೂಲಕ ನೂರ ಅರವತ್ತೊಂಬತ್ತು ಹೆದ್ದಾರಿ ಮಂಗಳೂರಿನ ನಂತೂರಿನಿಂದ ಕಾರ್ಕಳ ಬೈಪಾಸ್ವರೆಗೆ ಬರುವ ಚತುಷ್ಪಥ ರಸ್ತೆ ಕಾಮಗಾರಿ ಬಹಳ ವೇಗವಾಗಿ ನಡೆಯುತ್ತಿದ್ದು, ಆದರೆ ಸಾಣೂರು ಗ್ರಾಮಸ್ಥರಿಗೆ ಈ ಹೆದ್ದಾರಿ ಕಾಮಗಾರಿಗೆ ಒಂದು ಶಾಪವಾಗಿ ಕಾಣುತ್ತಿದೆ. ಈ ಹೆದ್ದಾರಿ ಕಾಮಗಾರಿ ಪರಿಣಾಮವಾಗಿ ಸಾಣೂರುಪೇಟೆಯಲ್ಲಿ ಕೃತಕ ನೆರೆ, ಶಾಲೆ ಬಳಿ ಇರುವ ಗುಡ್ಡ ಕುಸಿತ, ಶಾಲಾ ಆವರಣ ಗೋಡೆ ಕುಸಿತ, ಬಸ್ ನಿಲ್ದಾಣ ಸ್ಥಳಾಂತರ, ನೂರಾರು ಸಮಸ್ಯೆಗಳು ಉಂಟಾಗಿ ಕೆಲವು ತಿಂಗಳ ಹಿಂದೆ ರಸ್ತೆ ಬದಿಯಲ್ಲಿರುವ ಗುಡ್ಡವನ್ನು ಅಗೆದ ಪರಿಣಾಮ ಗುಡ್ಡ ಕುಸಿತ ಉಂಟಾಗಿ ಆರು ತಿಂಗಳ ಹಿಂದೆ ಸಾಣೂರು ಗ್ರಾಮದ ಏಕೈಕ ಸುಸಜ್ಜಿತ ಪಶು ವೈದ್ಯಕೀಯ ಆಸ್ಪತ್ರೆ ಕುಸಿಬಿದ್ದು ಜರಾಶಾಹಿಯಾಯಿತು. ಈಗ ಇದೇ ಗುಡ್ಡದ ಮೇಲಿರುವ ಪಂಚಾಯತಿನ ಐವತ್ತು ಸಾವಿರ ಲೀಟರ್ ಬೃಹತ್ ನೀರಿನ ಟ್ಯಾಂಕಿ ಸದ್ಯಕ್ಕೆ ಕುಸಿದು ಬೀಳುವ ಹಂತದಲ್ಲಿದೆ. ಅದಲ್ಲದೆ ಇನ್ನೂರ ಇಪ್ಪತ್ತು ಕೆವಿ ಹೈಟೆನ್ಷನ್ನ ವಿದ್ಯುತ್ ಲೈನ್ನ ಗೋಪುರ ನೆಲಕ್ಕೆ ಬೀಳುವ ಸಾಧ್ಯತೆ ಇದೆ. ಒಂದು ವೇಳೆ ಈ ವಿದ್ಯುತ್ ಗೋಪುರ ನೆಲಕ್ಕೆ ಕುಸಿದು ಬಿದ್ದಲ್ಲಿ ಇಡೀ ಸಾಣೂರು ಗ್ರಾಮ ಹೊತ್ತಿ ಉರಿಯುವುದರಲ್ಲಿ ಸಂಶಯವಿಲ್ಲ. ಆದಷ್ಟು ಬೇಗ ಕುಸಿಯುತ್ತಿರುವ ಗುಡ್ಡಕ್ಕೆ ಸುಮಾರು ಮುನ್ನೂರು ಮೀಟರ್ ಭದ್ರವಾದ ಕಾಂಕ್ರೀಟ್ ಗೋಡೆಯನ್ನು ನಿರ್ಮಿಸಬೇಕೆಂದು ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರಸಾದ್ ಪೂಜಾರಿ ಮಾಧ್ಯಮ ಮೂಲಕ ವಿನಂತಿ ಮಾಡಿದ್ದಾರೆ.
ವಿನಂತಿಸಿಕೊಂಡ್ರು ಇದಕ್ಕೆ ಕಾಂಕ್ರೀಟ್ ವಾಲ್ ಆಗಬೇಕಂತ ಎಷ್ಟು ಬಾರಿ ವಿನಂತಿಸಿಕೊಂಡ್ರು ಹೈವೇನವರು ಇದಕ್ಕೆ ಕ್ಯಾರೆ ಅನ್ನಲಿಲ್ಲ, ಏನಾಗುದಿಲ್ಲ, ಬೀಳುವುದಿಲ್ಲ ಬೀಳುವುದಿಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಇದೀಗ ಮೊನ್ನೆ ಸುರಿದ ಅಕಾಲಿಕ ಮಳೆಯಿಂದಾಗಿ ಎಲ್ಲ ಗುಡ್ಡ ಕುಸಿದು ಈಗ ರಸ್ತೆಗೆ ಬಂದಿದೆ. ಇದರಲ್ಲಿ ಇದರೊಂದಿಗೆ ಜೀವಹಾನಿ ಆಗುವಂತ ಅಪಾಯ ಕೂಡ ಇದೆ. ಸಾಧಾರಣ ಒಂದು ಎಷ್ಟು ಕಿಲೋವ್ಯಾಟ್ ಇದು? Two twenty K V high tension line ಈ ಭಾಗದಲ್ಲಿ ಹಾದು ಹೋಗಿರ್ತಕ್ಕಂಥ ಇದರಿಂದ ಇದರೊಂದಿಗೆ ಇದು ಒಂದು ವೇಳೆ ಬಿದ್ದರೆ ಈ ಭಾಗ ಎಲ್ಲ ಹೊತ್ತಿ ಉರಿತದೆ ಎನ್ನುವುದಕ್ಕೆ ನಮಗೆ ಅತ್ಯಂತ ಕಳವಳವಾಗ್ತಾ ಇದೆ. ಈ ಕೂಡಲೇ ಇದನ್ನು ಸುದೀರ್ಘ ಒಂದು ಮುನ್ನೂರು ಮೀಟರ್ನಷ್ಟು ಇಲ್ಲಿಂದ ಯುವಕ ಮಂಡಲದ ಮೈದಾನ ಕೂಡ ಇಲ್ಲಿ ಇದೆ. ಹಲವಾರು ಮಕ್ಕಳು ಇಲ್ಲಿ ಆಟ ಆಟ ಆಡ್ತಾರೆ ಸಂಜೆ ಆಗುವಾಗ, ಅವರು ಕೂಡ ಅಪಾಯದಿಂದ ಇಲ್ಲಿ ಕೆಳಗೆ ಬೀಳುವ ಅಪಾಯ ಕೆಳಗೆ ಬೀಳುವಂತಹ ಅಪಾಯ ಉಂಟಾಗಿದೆ. ಅದರೊಂದಿಗೆ ಟ್ರಾನ್ಸ್ಫಾರ್ಮರ್ ಕಂಬ ಕೂಡ ಹಾಗೆ, ಅಲ್ಲಿ ಹಾಕಿರ್ತಕ್ಕಂಥ ಟ್ರಾನ್ಸ್ಫಾರ್ಮರ್ ಕಂಬ ಅವೈಜ್ಞಾನಿಕವಾಗಿದೆ. ಅದನ್ನು ಯಾವುದೇ ಭದ್ರತೆ ಇಲ್ಲದೆ.